ಹೋಗೋಣ ಮುಮ್ಮೆಟ್ಟಿ ಗುಡ್ಡಕ್ಕ. ಓ ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ.
ಮುಕ್ತಿಯ ಮಂದಿರಕ್ಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಕ್ತಿಯ ಮಂದಿರಕ್ಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗುನು ಮುತ್ಯಾನ ದರ್ಶನಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗುನು ಮುತ್ಯಾನ ದರ್ಶನಕ್ಕ.
ಬರದಿತ್ತ ಭವಕ್ಕ ಬಂದು ಬಿದ್ಯಾಲ ನೀ ಮಡಕ.
ಓ ಬರ ಬರದಿತ್ತ ಭವಕ್ಕ
ಬಂದು ಬಿದ್ಯಾಲ ನೀ ಮಡಕ,
ಬಿದ್ಯಾಲ ನೀ ಮಡಕ.
ಮನಸ ಆಗ್ಯಾದ ಕನಾಕ. ಬಿದ್ಯಾಲ ನೀ ಮಡಕ, ಮನಸ ಆಗ್ಯಾದ ಹಕನಾಕ.
ಮುಕ್ತಿಯ ಮಂದಿರಕ್ಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಕ್ತಿಯ ಮಂದಿರಕ್ಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗುನು ಮುತ್ಯಾನ ದರ್ಶನಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗುನು ಮುತ್ಯಾನ ದರ್ಶನಕ್ಕ.
ಬರದಿತ್ತ ಭವಕ್ಕ ಬಂದು ಬಂದು ಬಿದ್ಯಾಲ ನೀ ಮಡಕ, ಹೋ ಹೋ ಬಾರು ಬಾರದಿತ್ತ ಭವಕ. ಬಂದು ಬಿದ್ಯಾಲ ನೀ ಮಡಕ, ಬಿದ್ಯಾಲ ನೀ ಮಡಕ, ಮನಸ ಆಗ್ಯಾದ ಕನಕ. ಬಿದ್ಯಾಲ ನೀ ಮಡಕ, ಮನಸ ಆಗ್ಯಾದ ಕನಕ.
ಮಂದಿರ ಹೋಗೋನು
ಏ ಏ. ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ. ನಾಳೆ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ, ಮನಸ್ಸಿನೊಳಗ ಚೊಕ್ಕ, ಗಳಸಿ ಇಟ್ಟಿರ ಬಳ ರೊಕ್ಕ. ಮನಸ್ಸಿನೊಳಗ ಚೊಕ್ಕ, ಗಳಸಿ ಇಟ್ಟಿದಿ ಬಳ ರೊಕ್ಕ.
ಮುಕ್ತಿಯ
ಏ ಏ.
ಹೋಗೋನು
ಏ ಏ ಏ.
ಹೋಗೋನು ಮುತ್ತಾನ ದರ್ಶನಕ. ಮುತ್ತಾನ ದರ್ಶನಕ.
ಬಿದ್ದಿದ್ದಿ ಕೆಟ್ಟ ಚಟಕ, ಎಷ್ಟು ಮಂದಿ ಮುರಿದ್ಯಾಲ ನೀ ಎಡಕ. ಹೋ ಹೋ ಬಿದ್ದೀರಿ ಕೆಟ್ಟ ಚಟಕ, ಎಷ್ಟು ಮಂದಿ ಮುರಿದ್ಯಾಲ ನೀ ಎಡಕ, ಮುರಿದ್ಯಾಲ ನೀ ಎಡಕ, ದಾಸ ಆಗಿದೆ ಕೆಟ್ಟ ಜನಕ. ಮುರಿದ್ಯಾಲ ನೀ ಎಡಕ, ದಾಸ ಆಗಿದೆ ಕೆಟ್ಟ ಚಟಕ.
ಮಂದಿರಕ ಹೋಗೋನು ಮುನ್ನಾಟ ಗುಡ್ಡಾಗ, ಮುಕ್ತಿಯ ಮಂದಿರಕ ಹೋಗೋನು ಮುನ್ನಾಟ ಗುಡ್ಡಾಗ, ಮುನ್ನಾಟ ಗುಡ್ಡಾಗ ಹೋಗೋನು ಮುತ್ತಾನ ದರ್ಶನಕ. ಮುನ್ನಾಟ ಗುಡ್ಡಾಗ ಹೋಗೋನು ಮುತ್ತಾನ ದರ್ಶನಕ.
ಬಿದ್ದಿದಿ ಕೆಟ್ಟ ಚಟಕ, ಎಷ್ಟು ಮಂದಿ ಮುರಿದ್ಯಾಲ ನೀ ಎಡಕ. ಬಿದ್ದೀರಿ ಕೆಟ್ಟ ಚಟಕ. ಎಷ್ಟೋ ಮಂದಿ ಮುರಿದ್ಯಲ್ಲ ನೀ ಎಡಕ, ಮುರಿದ್ಯಲ್ಲ ನೀ ಎಡಕ, ಆಸ ಆಗೇದಿ ಕೆಟ್ಟ ಚಟಕ. ಮುರಿದ್ಯಲ್ಲ ನೀ ಎಡಕ, ದಾಸ ಆಗೇದಿ ಕೆಟ್ಟ ಗುಣಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಆ ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚಿ ಕುಂತ್ಯಲ್ಲ ನೀ ಮೂರ್ಖ, ಹೋ ಹೋ ಮಾಹಿಯ ಮೋಹಕ ಮ್ಯಾಚಿ ಕುಂತ್ಯಲ್ಲ ನೀ ಮೂರ್ಖ, ಕುಂತ್ಯಲ್ಲ ನೀ ಮೂರ್ಖ, ಸುಖ ಎಂದು ತಿಳಿಯಲ್ಲ ನಿನ್ನ ಮನಕ. ಕುಂತ್ಯಲ್ಲ ನೀ ಮೂರ್ಖ, ಸುಖ ಎಂದು ತಿಳಿಯಲ್ಲ ನಿನ್ನ ಮನಕ.
ಹೋಗುನು ಮುಮ್ಮೆಟ್ಟ ಗುಡ್ಡಕ, ಆ ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚೆ ಕುಂತ್ಯಲ್ಲ ನೀ ಮೂರ್ಖ, ಓ ಮಾಹಿಯ ಮೋಹಕ ಮ್ಯಾಚೆ ಕುಂತ್ಯಲ್ಲ ನೀ ಮೂರ್ಖ, ಕುಂತ್ಯಲ್ಲ ನೀ ಮೂರ್ಖ, ಸುಖ ಎಂದು ತಿಳಿಯಲ್ಲ ನಿನ್ನ ಮನಕ. ಕುಂತ್ಯಲ್ಲ ನೀ ಮೂರ್ಖ, ಸುಖ ಎಂದು ತಿಳಿಯಲ್ಲ ನಿನ್ನ ಮನಕ.
ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಆ ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ನಾಡಗೌಡ, ಏನಾಗ್ಯದ?
ಏನಾಗ್ಯದ್ರಿ ಬೈಯವ್ರ? ಯಾಕೆ ತರದ್ರಿ ಗೆಳೆಯ?
ಖ್ಯಾಲಿ ಏನಂತ ಹಾಡಕತ್ತಿ?
ಏನ್ ಹಾಡಾಕತ್ತೀರಿ? ಮಾಯಿಯ ಮೋಹಕ್ಕ
ಮಚ್ಚೆ ಕವಿಗಳು ವರ್ಣ ಮಾಡಿ ಖ್ಯಾಲಿ ಬರ್ದಾರ.
ಹೌದು. ಹೆಂಗ್ ಬರ್ದಾರ ಯಾವ ಕವಿಗಳು ವರ್ಣನೆ ಮಾಡಿ?
ನಿಮ್ ಮೇಲೆ ಬರ್ದಾರ ಅವ್ರು, ಮತ್ತೊಬ್ರ ಮೇಲಲ್ಲ.
ಏನಂತ ಬರ್ದಾರ?
ಮಾಹಿಯ ಮೋಹಕ ಮೆಚ್ಚಿ ಕುಂತೆಲ್ಲೋ ನೀ ಮೂರ್ಖ, ಸುಖ ಎಂದು
ಹೌದು. ಹೌದವ ಹೌದು. ಸಿಗೋದಿಲ್ಲ.
ಗಾಪ್ರಿ ಗಾಪ್ರಿ ಹೆಣ್ಮಕ್ಳು ಗಾಪ್ರಿ. ಯಾವ ಎಟ್ಟು ಗದ್ಲ ಮಾಡ್ತೀರಿ, ಇಟ್ಟು ಗದ್ಲ ಮಾಡ್ತೀರಿ ಅಂತೇಳಿ ಒಂದ್ ಮನಿ ಬಿಟ್ಟು ಒಂದ್ ಮನೆ ತುರ್ಕಿರ್ತಾರ. ಅಂದ್ರೆ ಇಲ್ಲಿ ಗದ್ಲೆ ಇವ್ರದು. ಅವ್ರು ಯಾರು ಮಾತಾಡ್ತಾರ ಗೊತ್ತನ್ರಿ ಅಕ್ಕರ?
ಏನತ್ತ?
ಐ ಕಲ್ಲವ ಮತ್ತ ನಿನ್ ಗಂಡ ಕುಡಿತಾನ ಬಿಡ್ತಾನ ಎಂತ ಮಾತವ್ರು.
ಏ ಹೋಗೋಳೆ ಗಪ್ ಕುಂದ್ರಿ ನೀವು ನನಗ್ ಬಯಸ್ತೀರ್ ನೋಡು, ಇಲ್ಲಿಕಂದ್ರ ನಾ ಹಾಡ ಬಿಟ್ಟು ನಿಮ್ಮ ಮತ್ತಕ್ ಬಂದ್ ಕುಂದ್ರಬೇಕಾಗ್ತದ. ಇವ್ರ ಇಬ್ರು ಟಿಂಗಲ್ ಮಾಡ್ತಾರ, ಅವ್ರೇ ಅದಾರ ಇವತ್ತ. ನೀವ್ ಎಷ್ಟು ಶಾಂತತೆ ಕಾಪಾಡ್ತಿರ್ಲ ಅವ ಇವತ್ ನನಗ ಅಟ್ ಗೌರವ ಸಿಗ್ತದ.
ಗಾಪ್ರಿ.
ಇಲ್ಲಿಕಪ್ಪ ಅಂತಂದ್ರ ಅವ್ರ ನಿಮ್ಗ್ ಟಿಂಗಲ್ ಮಾತಾಡಿದ್ರಂದ್ರ ನನಗ ನೋವು ಆಗ್ತದ.
ಹೌದು, ಇರ್ಲಿ, ಅವರು ಬೇಕೇವ.
ಅದಕ್ಕ ಎರಡನೇ ಸಂಧಿಗೆ ಮಾತಾಡೋಣ ತಾಯಿ ಬಗ್ಗೆ ಈಗ ಮಾತಾಡೋದು ಬೇಡ.
ಹೌದು
ಈಗ ಟೈಮ್ ಭಾಳ ಆಗ್ಯದ, 4 ಗಂಟೆ ಕಾರ್ಯಕ್ರಮ ಬಂದತ್ತ, ಒಂದ್ ಎರಡೆರಡು ಸಂದಾರ ಕಾರ್ಯಕ್ರಮ ಆಗ್ಲಿ, ಅದಕ್ಕೆ ಈಗ ಭಾಳ ಮಾತಾಡೋದು ಬೇಡ, ಕೇಳಿಲ್ಲ.
ಹೌದು, ಆಗಲಿ ಹೋಲೆವ.
ಮಾಹಿಯ ಮೋಹಕ ಮೆಚ್ಚಿ ಕುಂತೆಲ್ಲ ನೀ ಮೂರ್ಖ ಸುಖ ಎಂದು
ಹೌದು, ಮೆಚ್ಚಿ. ಹೌದವ ಹೌದು. ಹಾ, ಸಿಗುದಿಲ್ಲ, ತಿಳಿಲಿಲ್ಲ ನಿನ್ನ ಮನಕ್ಕ.
ಯಾಕೆ ತಿಳಿಲಿಲ್ಲ?
ಯಾಕೆ ತಿಳಿಲಿವ?
ಮಾಯಿ ಅಂದ್ರೆ ಏನು ಗೊತ್ತಿಲ್ಲ ನಿನಗ?
ಏನವ ಮಾಯಿ ಅಂದ್ರ? ನಾವೇ ಹ್ಯಾಂಡ್ರು.
ಮಾಯಿ ಅಂದ್ರ ಹ್ಯಾಂಡ್ರು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಕವಿಗಳು ವರ್ಣ ಮಾಡಿ ಹಾರ ಬರ್ದಾರ. ಹೆಂಗಪ್ಪ ಅಂತಂದ್ರ, ಒಂದೇ ತಾಯಿ ಹೊಟ್ಟಿ ಒಳಗ ಹುಟ್ಟಿರುವಂತ ಇಬ್ರು ಅಣ್ಣ ತಮ್ಮರು, ಒಂದೇ ಗಂಗಳದಾಗ ಊಟ ಮಾಡಿ, ಒಂದೇ ಅಂಗಳದಾಗ ಆಟ ಆಡಿ, ಅಣ್ಣನಂಗಿ ತಮ್ಮ, ತಮ್ಮನಂಗಿ ಅಣ್ಣ ಹುಟ್ಟು ಬೆಳೆದು ದೊಡ್ಡವರಾಗಿ ಪ್ರಾಯಕ್ಕೆ ಬಂದ ಬಳಕ ತಾಯಿ ತಂದಿ ದುಡುದು ದುಡುದು ರೊಟ್ಟಿ ಮೇಲೆ ದುಡುದು ಹೊಲ ಗಳಿಸಿಟ್ರು.
ಏನಂತ ಬರ್ದಾರವ? ಹೌದು, ಆಡಿ. ಹೌದು ಹೌದು ಹೌದು
ಮಕ್ಕಳಿಗೆ ಮುಂದೆ ಸಸ್ತರಿಗೆ ಆನಂದಾಗಿ ಜೀವನ ಮಾಡ್ಲತ್ತೇಳಿ ಎರಡು ಅಂತಸ ಬಿಲ್ಡಿಂಗ್ ಕಟ್ಟಿಟ್ರು.
ಹೌದು ಹೌದು.
ಒಳ್ಳೆ ವರ ನೋಡಿ ಮಂದಿ ಮಕ್ಕಳಿಗೆ ಹೇಳ್ತಾರ ತಾಯಿ ತಂದಿ, ನನ್ನ ಎರಡು ಮಕ್ಕಳಿಗೆ ಎರಡು ಕನ್ಯೆ ಬೇಕಾಗ್ಯಾವ, ನನ್ನ ಮನಿ ತಕ್ಕಂತೆ ನನ್ನ ಸೊಸೆಗೆ ಹುಡುಕಿ ಕೊಡ್ರಿ ಅಂತ ಹೇಳಿ ಮಂದಿ ಮಕ್ಕಳಿಗೆ ಹೇಳ್ತಾರ.
ಏನಂತ ಹೇಳಿದ್ರು? ಹೌದು ಹೌದು, ತಿರುಗಾಡಿ
ಅವಾಗ ಬಂದು ಬಳಗ ವಿಚಾರ ಮಾಡಿ ಕನ್ಯೆ ತೆಗೆದು ಹೆಣ್ಣು ತೆಗೆದು ಗಟ್ಟಿ ಮಾಡಿ ಮುಂದ 6 ತಿಂಗಳದಾಗ ಮದ್ವಿ ಇಟ್ಕೋತಾರ.
ಲಗ್ನ ಮಾಡಿ. ಹೌದು
ಮದ್ವಿ ಮಾಡ್ಕೊಂಡು ಹೆಂಡತಿಗೆ ಮನೆಗೆ ಕರ್ಕೊಂಡು ಬಂದ ಬಳಕ
ಹೌದು
ಡಿಜೆ ಹಚ್ಚಿ ಮನಿ ಮುಂದ ಹಂದ್ರ ಹಾಕಿ, ಅಕ್ಕ ತಂಗಿಯರಿಗೆ ಸೀರೆ ತಂದು ಮಾವುಗಳಿಗೆ ಬಂಗಾರ ಹಾಕಿ, ಊರಿಗೆ ಊಟ ಹಾಕಿ,
ಹೌದು, ಹಾಕಿ. ಹೌದು ಹೌದು ಹೌದು.
ಮನಿ ಮುಂದ ಡಿಜೆ ಹಚ್ಚಿ ಡ್ಯಾನ್ಸ್ ಮಾಡಿ ಹೆಂಡ್ತಿನ ಯಾರು ತಗೊಂಡ್ ಬಂದ್ರು?
ಹಾ, ಏನವ? ಹಾ, ನಾವೇ ಕರ್ಕೊಂಡ್ ಬಂದೀವು.
ಕರ್ಕೊಂಡ್ ಬಂದ್ರಿ.
ಹೌದು.
ಕರ್ಕೊಂಡ್ ಬಂದ ಬಳಕ ಹೆಂಡತಿ ಬಂದ ಮನ್ಯಾಗ ಕಾಲ್ ಹಾಕದ ಬಳಕ ಹೆಂಡತಿನ ತಂದು ಎರಡಂತಸ ಬ್ರೀಡಿಂಗ್ ಒಳಗೆ ಇಟ್ಟಿ, ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಹೊಲದೊಳಗ ಅಡವಿ ಒಳಗ ಇಟ್ಟಿ.
ಏನಾಗ್ಯದೇವ ಅಲ್ಲಿ? ಹೌದಪ್ಪ, ಗಾಪ್ರಿ ಗಾಪ್ರಿ.
ಶಿವಣ್ಣ
ಎಲ್ಲಿ ನಡೀದೆ ಎಲ್ಲ ಬೇಕೇ ರೀ.
ಶಿವಣ್ಣ ಜಾತ್ರೆ ಅದಿದ್ ಎಲ್ಲರೂ ಬೇಕೇ, ಬಾ ನೀ ಮ್ಯಾಲ.
ಎಲ್ಲ ನಡೀದೆ, ಹೌಸ್ಯ ಗೌಸ್ಯ ನೌಸ್ಯ ಎಲ್ಲಾರು ಬೇಕೇ.
ಜಾತ್ರೆ ಐತಿ ಹೇಳ್ತೀನಿ ಕೇಳಿ, ಒಟ್ಟ ಮೊದಲು ಕರಲ್ತಿ. ನಾವೇ ಕೂತು ದಾರು ಕುಡ್ದು ದಣಿಗೆ ಮಾಡ್ರಿ, ನಿಮಗೆ ಉಳ್ಳಾಸಿ ಓದಿತೀರಿ ನಮ್ಮನ್ನ. ಕಮಿಟಿ ಅವ್ರು ಇವ್ರು.
ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಒಯ್ದು ಹೊಲದೊಳಗಿಟ್ಟಿ, ಹೆಂಡ್ತಿನ ತಂದು ಎರಡ್ ಅಂತಸ್ ಬಿಲ್ಡಿಂಗ್ ಒಳಗ ಇಟ್ಟಿ.
ಹೌದು. ಹೌದವ್ವ, ಹೌದು.
ಸಾಗಿ ಸಂಸಾರ ನಡೀತು.
ಹೌದಾ?
ಅಣ್ಣ ತಮ್ಮರ ಒಳಗ ಭೇದ ಭಾವ ಬರ್ಲಿಲ್ಲ.
ಹೌದಾ?
ಅಣ್ಣನ ಹೆಂಡತಿ ನಡ್ಬರ್ಕ ತಮ್ಮನ ಹೆಂಡತಿ ನಡ್ಬರ್ಕ ಭೇದ ಭಾವ ಹುಟ್ಟಿತು.
ಹೌದು.
ಅಣ್ಣ ಹೊಲದಿಂದ ದುಡ್ಕೊಂಡು ತಂದು ಹೊತ್ತು ಮನೆಗೆ ಬರಟೆಗೆ ಅಣ್ಣನ ಹೆಂಡತಿ ತೆಲಿಗೆ ಕಟ್ಕೊಂಡು ಮಂಚದ ಮ್ಯಾಲ ಮನ್ಕೊಂಡಿದ್ಳು.
ಹೌದವ್ವ, ಹೌದು.
ಅಣ್ಣ ಬಂದು ಮಡದಿನ ಕೇಳ್ತಾನ, ಏನಾಗ್ಯದ ನಿನಗ, ಆರಾಮಿಲ್ಲೇನ, ತೆಲಿಗೆ ಕಟ್ಕೊಂಡು ಹಿಂಗ್ಯಾಕ ಮನ್ಕೊಂಡಿದಿ ಅಂತ ಹೇಳಿ ಅಣ್ಣ ಹೆಂಡತಿನ ಕೇಳ್ತಾನ.
ಏನತ್ತ? ಅವಾಗ
ಅಣ್ಣನ ಹೆಂಡತಿ ಹೇಳ್ತಾಳ, ಇವತ್ತಿಗೆ ಏನಾಯ್ತು ಆಯ್ತು, ಇಂದ ಮುಂದ ನಿಮ್ಮ ತಮ್ಮನ ಕೂಡ ನಿಮ್ಮ ತಮ್ಮನ ಹೆಂಡತಿ ಕೂಡ ಸಂಸಾರ ಮಾಡೋದು ನನಗಾಗಂಗಿಲ್ಲ, ಎಟ್ಟತ್ತಿದ್ರು ಒಲಿ ಬ್ಯಾರೆ ಮಾಡಬೇಕು ಅಂತ ಹೇಳಿ ಅಣ್ಣನ ಹೆಂಡತಿ ಹೇಳಿದ್ರು.
ಏನಂತ ಹೇಳಿದಳು? ಹೌದು, ಇನ್ನು ಮುಂದ ಹೌದು. ಹೌದು. ಹೌದವ್ವ, ಹೌದು.
ತಮ್ಮ ಎತ್ತುಗಳ ಕಟ್ಟಿ ತಮ್ಮ ಹಿಂದಿಂದ ಬಂದ.
ಹಾ ಹಾ.
ತಮ್ಮನ ಹೆಂಡತಿ ಮಾರಿ ಒಪ್ಪಿಸ್ಕೊಂಡು ಬಾಕಲೊಳಗ ಕೂತಿದ್ರು.
ಹೌದು.
ಅವಾಗ ತಮ್ಮ ಬಂದು ಮಡದಿನ ಕೇಳ್ತಾನ, ಹಿಂಗ್ಯಾಕ ಹೊಸ್ತಲು ಹೊರಗ ಕೂತಿದಿ, ಮನಿ ಹೊರಗ ಕೂತಿದಿ, ನಿನಗೆ ಏನಾಗ್ಯದ ಅಂತ ಹೇಳಿ ಹೆಂಡತಿಗೆ ಕೇಳ್ತಾನ ಮಾಯಾದಿಂದ.
ಏನತ್ತ? ಹೌದು ಹೌದು. ಅವಾಗ ಹೆಂಡತಿ ಏನ್ ಹೇಳಿದಳು?
ಅವಾಗ ತಮ್ಮನ ಹೆಂಡತಿ ಹೇಳ್ತಾಳ, ಈ ದಿನ ಸಂಸಾರ ಹೆಂಗಾಗ್ಯದ ನನಗ ಗೊತ್ತಿಲ್ಲ, ಇವತ್ತ ನಿಮ್ಮ ಅಣ್ಣನ ಕೂಡ ನೀ ಬ್ಯಾರೆ ಆಗ್ಲಿಕ್ಕಪ್ಪ ಅಂತಂದ್ರ ನಾ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ತಮ್ಮನ ಹೆಂಡತಿ ತಮ್ಮನ ಮುಂದೆ ಹೇಳಿದ್ರು.
ಏನತ್ತ? ಹೌದು. ಹೌದು. ಹೌದು.
ಅಣ್ಣ ತಮ್ಮರ ಒಳಗ ಭೇದ ಭಾವ ಬರ್ಲಿಲ್ಲ, ಇಬ್ಬರು ಸಸಿ ನಡ್ಬರ್ಕ ಭೇದ ಭಾವ ಬತ್ತು.
ಹೌದು. ಹೌದು.
ಊರಾಗಿನ ಅಣ್ಣತಮ್ಮರು ಬಂದ್ರು, ಬಾಯಿ ಮಾಡ್ಕೋತ ನಿಂತ ಸಂದರ್ಭದೊಳಗ ಊರಾಗಿನ ಅಣ್ಣತಮ್ಮರು ಬಂದು ನ್ಯಾಯ ಹೇಳ್ತಾರ, ಏ ತಮ್ಮ, ಇದು ಧರ್ಮ ಅಲ್ಲ, ತಾಯಿ ತಂದಿ ಬಡತನದಾಗ ಹೊಲ ಮನಿ ಗಳಿಸಿಟ್ಟಾರ, ಒಳ್ಳೆ ವರ ನೋಡಿ ನಿಮಗ ಲಗ್ನ ಮಾಡಿ ತಂದಾರ, ಚಂದಾಗಿ ಸಂಸಾರ ಮಾಡ್ಕೊಂಡ್ ತಿನ್ರಪ್ಪ, ನಿಮ್ಮ ತಾಯಿ ತಂದಿ ಮನಸ್ಸಿಗೆ ನೋವು ಮಾಡಬೇಡ್ರಿ ಅಂತ ಹೇಳಿ ಓಣ್ಯಾಗಿನ ಅಣ್ಣತಮ್ಮರು ಬಂದ್ ಹೇಳಿದ್ರ ನೀ ಏನಂದಿ?
ಹೌದು ಹೌದು. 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 ಏನಂದೇವಾ?
ಇವತ್ತ ಇನ್ನು ಹೇಳೋದು ಕೇಳೋದು ಏನೋ ಉಳ್ದಿಲ್ಲ, ಇವತ್ತ ಎಟ್ಟತ್ತಿದ್ರು ಬ್ಯಾರೆ ಆಗ್ಬೇಕಾಗ್ಯದ.
ಹೌದು.
ಅವಾಗ ಮುಪ್ಪಾನ ಮುದುಕಿ ತಾಯಿ ತಂದಿ ಹೊಲ್ದಂದ್ ಬಂದು ಮಕ್ಕಳಿಗೆ ಬೇಡ್ಕೊಂಡ್ ಕೇಳ್ತಾರ, ತಮ್ಮ ನಾವು ಬಹಳ ಕಷ್ಟಪಟ್ಟು ನಿಮ್ಮನ್ನ ಜೋಪಾನ ಮಾಡಿ ಜಾಕಿ ಮಾಡಿ ನಿಮಗ ನೆಲಿಗೆ ಹಚ್ಚಿದೇವಪ್ಪ, ನೀವು ಜಗಳಾಡ್ಕೋತ ಕುಂದ್ರಬ್ಯಾಡ್ರಿ, ನಮ್ಮ ಆತ್ಮಕ್ಕ ಶಾಂತಿ ಇರಂಗಿಲ್ಲ, ನಮಗ ನೆಮ್ಮದಿ ಇರಂಗಿಲ್ಲ, ನೀವು ಕೂಡಿ ಬಾಳೆ ಮಾಡ್ರಿ, ನಾವು ಸಾಯತನ ಅಂತ ಹೇಳಿ ತಾಯಿ ತಂದಿ ಕೇಳ್ತಾರ.
ಏನತ್ತ? ಹೌದಾ? ಹೌದು. ಹೌದು.
ಅವಾಗ ತಾಯಿ ತಂದಿಗೆ ಊರಾಗಿನ ಅಣ್ಣ ತಮ್ಮರಿಗೆ ಭಾಗ ಮಾಡಾಕ ನಿಂತಿ ಕೊಡ್ಲಿ ಬಡಗಿ ತಗೊಂಡು ಅವಾಗ ಪಾಲ ಮಾಡಿ ಕೊಡುವಂತ ಸಂದರ್ಭದೊಳಗ ಒಂದು ಸೂಜಿ ಮುರಿದಿತ್ತು, ಒಂದೇ ಒಂದು ಸೂಜಿತ್ತು.
ಹೌದು. ಏನಾತು? ಹೌದು.
ಆ ಸೂಜಿಗೆ ಏನಂದಿ?
ಏ ಮುರಿದ ಫಲ ತೊಗೊಂಡು, ಸೋಜಿದ್ರು ಮುರಿದ ಫಲ ತೊಗೊಂಡಿವು.
ಸೂಜಿದ್ರು ಮುರಿದು ಪಾಲ ಬೇಕಂತ ಹೇಳಿ ಪಾಲ ಕೇಳಿ ಯಾರ ಕಾಲಾಗ?
ಯಾರ ಕಾಲಾಗ್ಯವ ಇದು?
ಇದು ಹೆಂಡ್ರು ನಂದು, ಮಕ್ಕಳು ನಂದು, ಸಂಸಾರ ನಂದು, ಹೊಲ ನಂದು, ಮನಿ ನಂದು, ನಾನ ಅನಂತ ಹಮ್ಮ ನಿಮ್ ಒಳಗಿತ್ತು.
ಹೆಂಡ್ರ. ಹೌದು. ಹೌದವ, ಹೌದು.
ಅವಾಗ ನಾನು ಅಂತ ಹಮ್ಮ ನಿಮ್ಮ ಒಳಗ ತುಂಬಿತ್ತು.
ಹೌದು.
ನೀ ಹೆಂಡ್ರಿಗೋಸ್ಕರ ತಮ್ಮಗ ಕೊಡ್ಲಿ ಬಡಗಿ ತಗೊಂಡಿ ಖರೆ, ನಿನ್ನ ಹೆಂಡ್ರ ಮಕ್ಕಳು ಎಲ್ತನ ಬಂದ್ರು?
ಎಲ್ಲಿ ತನ ಬರ್ತಾರೇವ?
ನಾ ಹೇಳ್ತಾ ಕೇಳು.
ಹಾ, ಹೋಲೆವ ಹೋಲೆ.
ನೀ ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ. ಭಕ್ತರ ಉದ್ಧಾರಕ ಅಮ್ಮೋಗಿ ಎಳದನಪ್ಪ ಭವಕ. ಭಕ್ತರ ಉದ್ಧಾರಕ ಸುತ್ತ ಎಳದನಪ್ಪ ಭವಕ, ಎಳದನಪ್ಪ ಭವಕ. ಇರ್ತಾರ ಮುಮ್ಮೆಟ್ಟಿ ಗುಡ್ಡಕ. ಎಳದನಪ್ಪ ಭವಕ, ಇರ್ತಾರ ಮುಮ್ಮೆಟ್ಟಿ ಗುಡ್ಡಕ.
ಮಾಡಿ ಜಾಮ ಝಳಕ ಭಕ್ತಿಯಲ್ಲಿ ಹೋಗೋಣ ತಡೆಯಾಕ. ಓ ಮಾಡಿ ಜಾಮ ಝಳಕ ಭಕ್ತಿಯಲ್ಲಿ ಹೋಗೋಣ ತಡೆಯಾಕ, ಹೋಗೋಣ ತಡೆಯಾಕ, ಸುಡ್ತಾರ ಮಾಡಿದ ಕರ್ಮಕ. ಹೋಗೋಣ ತಡೆಯಾಕ, ಸುಡ್ತಾರ ಮಾಡಿದ ಕರ್ಮಕ. ಕೋಳೂರ್ಗೋರ ಖಡಕ ಅಮಸಿದ್ದ ನಂದನೂರ ನಾಟಕ.